ಮಣ್ಣಿನ ಮಾಳಿಗೆಯ ಮನೆಗಳಿರುವವರ ಕುಟುಂಬಗಳೇ ತಮ್ಮಲ್ಲಿ ಮನವಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನಲ್ಲಿ ಕಳೆದ ನಲವತ್ತೆಂಟು ಗಂಟೆಗಳಿಂದ ರಾಮದುರ್ಗ ತಾಲೂಕಾ ಮತ್ತು ಪಟ್ಟಣದಲ್ಲಿ ಭೀಕರ ಮಳೆಯಾಗಿರುತ್ತದೆ. ಮಣ್ಣಿನ ಮಾಳಿಗೆಯ ಮನೆಗಳಿರುವವರ ಕುಟುಂಬಗಳೇ ಮಳೆ ಹೆಚ್ಚಾಗಿರುವುದರಿಂದ ದಯವಿಟ್ಟು ಸಾರ್ವಜನಿಕ ಬಂಧುಗಳು ಆ ತರಹದ ಮನೆಗಳಿರುವ ಜನಗಳಿಗೆ ಹಸಿ ಇರುವ ಹಳೆಯ ಮನೆ, ಮೇಲುಮುದ್ದೆ ಮಾಳಿಗೆ ಮನೆಗಳನ್ನು ಬಿಡಲು ಹೇಳಿ. ಅವಘಡಗಳು ಆದ ಮೇಲೆ ಸಂಬಂಧಪಟ್ಟ ಇಲಾಖೆಯವರು ಅನುದಾನ ಕೊಡುವ ನೆಪದಲ್ಲಿ ಫೋಟೋಗಳಿಗೆ ಫೋಸ್ ಕೊಡಲು ಬರುತ್ತಾರೆ. ಅದಕ್ಕಾಗಿ ಇದ್ದಾಗಲೇ ಈ ತರಹ ತಿಳಿ ಹೇಳಿ ಮುಂದಾಗುವ ಅನಾಹುತಗಳಿಗೆ ಕಡಿವಾಣ ಹಾಕಿ ಜಾಗೃತಿ ಮೂಡಿಸಿ. ಪ್ರಪಂಚಕ್ಕೆ ನೀವು ಒಬ್ಬರೇ ಅಲ್ಲದಿರಬಹುದು, ಆದರೆ ನಿಮ್ಮ ಕುಟುಂಬಕ್ಕೆ ನೀವೇ ಪ್ರಪಂಚ ಮತ್ತು ನಿಮಗೆ ನಿಮ್ಮ ಕುಟುಂಬವೇ ಪ್ರಪಂಚ. ರಾಮದುರ್ಗ ತಾಲೂಕಿನ ಹಲಗತ್ತಿ ಗ್ರಾಮದಲ್ಲಿ ಮಳೆಗೆ ಮನೆ ಕುಸಿದು ಬಿದ್ದಿದೆ. ಮನೆಯಲ್ಲಿದ್ದವರು ಅಪಾಯದಿಂದ ಪಾರಾಗಿದ್ದಾರೆ. ಹಲಗತ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬೀರಲಿಂಗೇಶ್ವರ ಓಣಿಯಲ್ಲಿ ಪುಂಡಲೀಕ ತಿಮ್ಮಣ್ಣ ಶೇಡಬಾಳ್ ಇವರು ವಾಸವಾಗಿದ್ದ ಮನೆಯು ನಿರಂತರ ಮಳೆಗೆ ಕುಸಿದು ಬಿದ್ದಿದೆ ಮತ್ತು ಭಾಗ್ಯನಗರದ ನಿವಾಸಿ ಮೊಹಮ್ಮದ್ ಗೌಸ್ ಕಾಜಿ ಅವರ ಮನೆ ಕೂಡ ಗೋಡೆ ಕುಸಿದು ಬಿದ್ದಿದೆ. ಯಾವುದೇ ಪ್ರಾಣಹಾನಿ ಆಗಿಲ್ಲ.
ಅವ್ರ ಮನೆ ಅಡ್ಡಿ ಎಲ್ಲ ಕೂಡಿ ಹೋಗಿಟ್ರು ಬಂದಲ್ಲ.